ಮತ್ತೆ ನಿನ್ನೆ ಏನೋ ಒಂದು ಮಾತು ಹೇಳಿದ್ದಾರೆ ನಮ್ಮ ಉಪಮುಖ್ಯಮಂತ್ರಿಗಳು, ಪಂಚಾಯಿತಿ ಲೆವೆಲ್ ಅಲ್ಲಿ ಎಲ್ಲಾ ಪಂಚಾಯಿತಿಗಳಿಗೂ ಮಹಾತ್ಮ ಗಾಂಧೀಜಿ ಹೆಸರಿಡ್ತಾರಂತೆ, ಎಲ್ಲಾ ಪಂಚಾಯಿತಿಗಳಿಗೂ. ಅವ್ರಿಗೆ ನಿಜವಾಗ್ಲು ಸ್ವಾಭಿಮಾನ ಅನ್ನೋದಿದ್ರೆ, ಆ ಮಹಾತ್ಮರ ಮೇಲೆ ಗೌರವ ಅನ್ನೋದಿದ್ರೆ, ಸ್ವಾಮಿ ಮೊದಲು ಇಡೀ ರಾಜ್ಯ ಸರ್ಕಾರದಲ್ಲಿ 25 ಯೋಜನೆಗಳಿಗೆ ರಾಜೀವ್ ಗಾಂಧಿ ಹೆಸರಿಕ್ಕಿದ್ರಲ್ಲ, ಆ ಯೋಜನೆಗಳಿಗೆ ಹೆಸರೆಲ್ಲ ತೆಗೆದ್ಬಿಟ್ಟು ಮಹಾತ್ಮ ಗಾಂಧಿ ಅಂತ ಹೆಸರಿಡ್ರಿ. ಅದ್ರ ಜೊತೆಗೆ ಇಂದಿರಾ ಗಾಂಧಿ ಹೆಸರಲ್ಲಿ 27 ಯೋಜನೆ ಇವೆ. ನಿಮ್ಗೆ ನಿಜವಾಗ್ಲೂ ಮಾನ ಮರ್ಯಾದೆ ಅನ್ನೋರಿದ್ರೆ ಅವನ್ನ ತೆಗೆದ್ಬಿಟ್ಟು ಮಹಾತ್ಮ ಗಾಂಧಿ ಹೆಸರಿಡ್ರಿ, ಅವರು ರಾಷ್ಟ್ರಪಿತ. ಅದ್ರ ಜೊತೆಗೆ ಹಾಗೆ ಮುಂದುವರಿತಾ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ರಾಜೀವ್ ಗಾಂಧಿ ಹೆಸರಿನಲ್ಲಿ 55 ಶೈಕ್ಷಣಿಕ ಸಂಸ್ಥೆಗಳಿದೆ, ಅವಕ್ಕೆ ಮಹಾತ್ಮ ಗಾಂಧಿ ಹೆಸರಿಡಿ. ಇಂದಿರಾ ಗಾಂಧಿ ಹೆಸರಲ್ಲಿ 21 ಶೈಕ್ಷಣಿಕ ಸಂಸ್ಥೆಗಳಿದೆ, ನೆಹರು ಹೆಸರಲ್ಲಿ 22 ಸಂಸ್ಥೆಗಳಿದೆ. ದಯಮಾಡಿ ಕಾಂಗ್ರೆಸ್ ಅವ್ರಿಗೆ ನಿಮಗೆ ಮಾನ ಮರ್ಯಾದೆ ಇದ್ರೆ ಫಸ್ಟು ಮಹಾತ್ಮ ಗಾಂಧಿ ಬಗ್ಗೆ ಗೌರವ ಇದ್ರೆ ಇಂಥವಕ್ಕೆಲ್ಲ ಫಸ್ಟ್ ಮಹಾತ್ಮ ಗಾಂಧಿ ಹೆಸರಿಟ್ಟು ಆಮೇಲೆ ನೀವು ಪಂಚಾಯತಿಗಳ ಮೇಲೆ ಮಹಾತ್ಮ ಗಾಂಧಿ ಹೆಸರಿಡಿ ಅಂತ ಅಂದ್ಬಿಟ್ಟು ಅವ್ರಿಗೆ ಹೇಳ್ತೀನಿ. ಹಾಗೇನೆ ಮುಂದುವರಿತಾ ಸುಮಾರು ಕ್ರೀಡಾ ಟೂರ್ನಿಮೆಂಟ್ಗಳಲ್ಲಿ ರಾಜೀವ್ ಗಾಂಧಿ ಹೆಸರಿನಲ್ಲಿ 25, ಇಂದಿರಾ ಗಾಂಧಿ ಹೆಸರಲ್ಲಿ 4, ನೆಹರು ಹೆಸರಲ್ಲಿ 2 ಏನು ಕ್ರೀಡೆ ಟೂರ್ನಿಮೆಂಟ್ಗಳಲ್ಲಿ. ರಸ್ತೆ, ಸ್ಥಳ ಮತ್ತು ಕಟ್ಟಡಗಳಲ್ಲಿ ಗಾಂಧಿ ಅದೇ ಇವರ ಕುಟುಂಬದ ಹೆಸರಿನಲ್ಲಿ 74 ಹೆಸರವೆ. ಸುಮಾರು 50 ಪ್ರಶಸ್ತಿಗಳಿಗೆ ಈ ನಕಲಿ ಗಾಂಧಿಗಳ ಹೆಸರುಗಳಿದೆ. 37 ಸಂಸ್ಥೆಗಳು ಮತ್ತು ಆಚರಣೆಗಳಲ್ಲಿ ನೆಹರು ಮತ್ತು ಇಂದಿರಾ ಗಾಂಧಿ ಹೆಸರುಗಳವೆ. ಸುಮಾರು 39 ವೈದ್ಯಕೀಯ ಸಂಸ್ಥೆಗಳು ಇವರ ಕುಟುಂಬದ ಹೆಸರಲ್ಲವೆ. ಇವಕ್ಕೆಲ್ಲವಕ್ಕೂ ಇಡೀ ರಾಜ್ಯ ಇವೆಲ್ಲ ತೆಗೆದ್ಬಿಟ್ಟು ಮಹಾತ್ಮ ಗಾಂಧಿ ಹೆಸರಿಡಿ. ಅವರು ರಾಷ್ಟ್ರಪಿತ ಅವರಲ್ವಾ, ನಿಮ್ಗೆ ಅಷ್ಟೊಂದು ಗೌರವ ಇದೆ ಅಲ್ವಾ ಕಾಂಗ್ರೆಸ್ ಅವ್ರಿಗೆ? ಇಡೀ ಇವೆಲ್ಲ ತೆಗೆದ್ಬಿಟ್ಟು ಸ್ಕಾಲರ್ಶಿಪ್ಗಳು ಸುಮಾರು 15 ಸ್ಕಾಲರ್ಶಿಪ್ಗಳಿಗೆ ಇವ್ರ ಹೆಸರುಗಳು ಇಟ್ಟಿದ್ದಾರೆ, ಈ ಕುಟುಂಬದ ಹೆಸರುಗಳನ್ನ. ರಾಷ್ಟ್ರೀಯ ಉದ್ಯಾನಗಳು ಗಾಂಧಿ ಈ ಕುಟುಂಬದ ಹೆಸರಲ್ಲಿದೆ. 5 ವಿಮಾನ ನಿಲ್ದಾಣಗಳಿಗೆ ಈ ದೇಶದಲ್ಲಿ ಇವರ ಕುಟುಂಬದ ಹೆಸರುಗಳಿದೆ. ದಯಮಾಡಿ ನಿನ್ನೆ ನಮ್ಮ ನಾಯಕರು ನಿಖಿಲ್ ಅಣ್ಣವ್ರು ಹೇಳ್ದಂಗೆ ನಿಮ್ಮ ಕಾಂಗ್ರೆಸ್ ಪಕ್ಷದ ಭವನಕ್ಕೆ ಇಂದಿರಾ ಗಾಂಧಿ ಹೆಸರಿಟ್ಟಿದ್ದೀರಿ. ಅದೇ ನಾವು JP ಭವನ ಅಂತ ಲೋಕನಾಯಕ್ ಚಳುವಳಿ ನಮ್ಮ JP ಅವರ ಹೆಸರಿಟ್ಟಿದ್ದೀವಿ. ನಿಮಗೂ ನಮಗೂ ಇರ್ತಕ್ಕಂಥ ವ್ಯತ್ಯಾಸ ಇಷ್ಟೇ. ದಯಮಾಡಿ ಇದೆಲ್ಲ ನೋಡ್ಕೊಂಡು ಇವರು ಈ ಹೋರಾಟಗಳನ್ನ ನಾವು ಏನಂತೀವಿ ಅಂತಂದ್ರೆ ನಕಲಿ ಹೋರಾಟಗಳು ಅಂತೀವಿ. ಇವ್ರು ಬೇಳೆಕಾಳನ್ನ ಬೇಯಿಸ್ಕೊಳ್ಳೋಕ್ಕೋಸ್ಕರ ಇವರು ಯಾವುದು ಮನರೇಗಾ ಮತ್ತು ಈಗ ರಾಮ್ಜಿ BV Ramji ಇದು ಏನು ಹೆಸರುಗಳ ಬಗ್ಗೆ ಹೋರಾಟ ಮಾಡ್ತಾ ಇದಾರಲ್ಲ, ಹಾಗಾಗಿ ಇವ್ರಿಗೆ ನಿಜವಾಗ್ಲು ಈ ಗ್ರಾಮೀಣ ಜನರ ಬಗ್ಗೆ ಅನುಕಂಪ ಇದ್ರೆ, ಗೌರವ ಇದ್ರೆ, NDA ಸರ್ಕಾರ ಏನಿದೆ ಇವತ್ತು ಅದು ಬಡವರಿಗೆ ಒಳ್ಳೇದ್ ಮಾಡಕ್ ಹೋಯ್ತಾ ಇದೆ. ನಿಮ್ಮ ಈ ಬೂಟಾಟಿಕೆ ಹೋರಾಟಗಳನ್ನ, ನಕಲಿ ಹೋರಾಟಗಳನ್ನ ನಿಲ್ಲಿಸಿ ಅಂತ ಅನ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತು ಮುಗಿಸ್ತೇನೆ.